ಹಲೋ ಎಲ್ಲರಿಗೂ ನಮಸ್ತೆ ನಾವು ಒಂದು ಇನ್ಸಿಡೆಂಟಲ್ಲಿ ಇವತ್ತು ನನಗೆ ಗಾಡಿನ ಗಡ್ಡೆ ಗಾಡಿ ಅಡ್ಡ ಹಾಕಿ ಒಡೆದು ಕುಡ್ದು ಕುಡ್ಕೊಂಡಿದ್ರು ಬಂದು ಅಡ್ಡ ಹಾಕಿ ಮೋಸ್ಟ್ಲಿ ಅದು ಏನಕ್ಕೆ ಅಂತ ಅಡ್ಡ ಅಂತ ಗೊತ್ತಿಲ್ಲ ನಾವು ಇಳಿದು ಯಾವಾಗ ಅವ್ರನ್ನ ಕೈ ಮಾಡಿದ್ವಿ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಜನ ಸೇರಿಕೊಂಡು ನನಗೆ ಚೆನ್ನಾಗಿ ಹೊಡೆದಿದ್ದಾರೆ ನೋಡಿ ಹೆಂಗಾಗಿದೆ ಬ್ಲಡ್ ನೋಡಿ ಕಾಲಲ್ಲ ಫುಲ್ಲು ಮುಖದಲ್ಲಿ ಕಗ್ಲಿಪುರದ ಕಗ್ಲಿಪುರ ಪೊಲೀಸ್ ಸ್ಟೇಷನ್ ಪಕ್ಕ ಇದಿದೆ ಏನೋ ಒಂದು ಹಾಸ್ಪಿಟಲು ಸೊ ಅಲ್ಲಿ ಬಂದಿದ್ದೀನಿ ಪೊಲೀಸರು ಫಸ್ಟ್ ರೊಬಿಟ್ಟು ಫಸ್ಟ್ ಏಡ್ ಮಾಡಿಸಿ ಅಂತ ಹೇಳಿದ್ರು ಒಂದು ಬ್ಯಾಡ್ ಇನ್ಸಿಡೆಂಟು ದೇವಸ್ಥಾನ ಹೋಗ್ಬಿಟ್ಟು ಬರ್ತಿದೆ ನಮ್ಮ ಅಪ್ಪ ಅಮ್ಮನ ನೋಡ್ತಾ ಥರ ಇವತ್ತು ಮದರ್ಸ್ ಡೇ ಬೇರೆ ಅಮ್ಮನ ಹೊರಗಡೆ ಕರ್ಕೊಂಡೋಗಿದ್ದೆ ಅದಾದ ಮೇಲೆ ದೇವಸ್ಥಾನಕ್ಕೆ ಬಂದಿದೆ ದೇವಸ್ಥಾನಕ್ಕೆ ಬಂದು ಫಕ್ ಮೂಗು ಮರದ ಹಾಕಿದಾರೆ ಮಕ್ಕಳು ಗೊತ್ತಿಲ್ಲ ನನ್ನ ಹೆಂಡತಿ ನನ್ನ ಪಾಪು ನೋಡ್ತಾಯಿರ್ತಾರೆ ಎದುರ್ಕೊಂಬಿ ಆಯ್ ಫೈನ್ ಹುಷಾರಾಗಿದ್ದೀನಿ ಚೆನ್ನಾಗಿ ಕುಡ್ದು ಐ ಕಬ್ರೀಪ್ ಹತ್ರ ಅವನು ಅವ್ನು ಅಡ್ಡ ಹಾಕಿರೋದು ವೀಡಿಯೋನು ಇದೆ ಅವ್ನು ಬಂದು ನನ್ನ ಗಾಡಿಗೆ ನಿಗಡೆಯಿಂದ ಟಚ್ ಮಾಡಿ ಗಾಡಿಗೆಲ್ಲ ಹೊಡ್ಕೊಂಡು ಅಲ್ಲಿಂದ ಕಿರ್ಚ್ಕೊಂಬಂದ ನಮ್ಗೆ ಗೊತ್ತಾಗ್ಲಿಲ್ಲ ಬಟ್ ನಾವು ಸ್ಲೋ ಮಾಡಿದ್ರು ನಾವು ಏನು ನಿಲ್ಲಿಸ್ತಿಲ್ಲ ಯಾವಾಗ ಅವ್ರ ಜಾಗಕ್ಕೆ ಬಂದರೂ ಅಲ್ಲಿ ನಿಲ್ಲಿಸಿ ಗಾಡಿಗೆ ಇದ್ಮಾಡಕ್ ಬಂದಾಗ ನಾವು ಹಿಡ್ಕೊಂಡು ನಾನು ಏನೋ ಯಾರು ರೊಬ್ಬರು ಏನೋ ಮಾಡ್ತಿದ್ದಾರೆ ಅನ್ಕೊಂಡ್ವಿ ಚೆನ್ನಾಗಿ ಕುಡಿದಿದ್ದ ಹಿಡ್ಕೊಂಡು ಎರಡ್ದಾಡಕ್ ಬಂದ್ರೆ ಅವ್ರ ತಮ್ಮನ ಯಾರೋ ಬಂದ ಅವ್ರ ತಂಗಿ ಯಾರೋ ಓಡ್ಬಂದ ಆಮೇಲೆ ಬಂದ್ರು ಬಂದ ಮಾಡ್ತಾರೆ ಇದ್ದಾಗ ನಮ್ಮ ಡ್ಯಾಡಿ ನೋಡ್ತಾ ಇರ್ತಾರೆ ನಮ್ಮ ಅಮ್ಮ ನೋಡ್ತಾ ಇರ್ತಾರೆ ನನ್ನ ಮಗಳು ನೋಡ್ತಾ ಇರ್ತಾಳೆ ನಮ್ಮಮ್ಮ ನನ್ನ ಹೆಂಡತಿ ನೋಡ್ತಿರ್ತಾಳೆ ನನ್ನ ಫ್ರೆಂಡ್ಸ್ನ ನೋಡ್ತಿರ್ತಾರೆ ವಿಡಿಯೋ ಕಳಿಸ್ಬಿಡಿ ಅವ್ರಿಗೆ ಲಕ್ಷ್ಮಣ್ ವಿಡಿಯೋ ಕಳಿಸ್ಬಿಡಿ ಏನಿಲ್ಲ ಫಸ್ಟ್ ಎಲ್ಲರೂ ಇಲ್ಲೇ ಇದ್ದಾರೆ ಆಚ ಕಡೆ ಬಂದಿದ್ದಾರೆ ಮತ್ತೆ ಏನೋ ಕಾರ್ ಇದನ್ನೆಲ್ಲ ಒಡೆದಾಕಿದ್ರು ನಾನಿಲ್ಲಿ ಕಗ್ಲಿಪುರ ಪೊಲೀಸ್ ಸ್ಟೇಷನ್ ಹತ್ರ ಪಕ್ಕದಲ್ಲಿ ಹಾಸ್ಪಿಟಲ್ ಇದೆ ಅಲ್ಲಿದ್ದೀನಿ ಈ ಥರ ಎಲ್ಲ ತುಂಬ ಕೆಟ್ಟ ಜನ ಆಗರು ಸೊ ಸುಮ್ಮನೆ ಆಮೇಲೆ ಹುಡುಗಿ ಬಂದು ಹೇಳ್ತಲ್ಲ ಹುಡುಗಿ ನನ್ನ ಮೇಲೆ ಕೈ ಮಾಡಿದ್ರು ನನಗೆ ಇದು ಮಾಡೋದು ಅಂತ ಆಫಿಷಿಯಲಾಗಿರ್ತೀರಾ ಆಫಿಷಿಯಲ್ ಆಗಿದ್ದೀರಿ ಏನಕ್ಕೆ ಅಡ್ಡ ಆಗ್ತಾ ಉಡಿಯೋಕ್ಕೆ ಬರಬೇಕು ನಮಗೇನು ಗೊತ್ತು ಕಳ್ತನ ಮಾಡಕ್ಕೆ ಬಂದಿರ್ಬೋದಲ್ವ ಚೆನ್ನಾಗಿ ಕುಡ್ದಿದ್ದ ಅವನು ಫುಲ್ಲು ಕುಡ್ದು ನೋಡಿ ಅವ್ನು ಬಂದೇ ಇಲ್ಲ ಸ್ಟೇಷನ್ ಹತ್ರ ಬೇರೆಯವ್ರು ಬಂದಿದ್ದಾರೆ ಪ್ರಸಾದ್

I went to វិញអាចធ្វើបានលឿនតើ ನಮ್ಮ ಜೊತೆ ಲಕ್ಷ್ಮಣ ಇದ್ದಾರೆ ಲಕ್ಷ್ಮಣ ಫೋನ್ ಮಾಡಿ ನಾನು ಫೋನ್ ಮಾಡ್ಬಿಡಿ ಲೈವಲ್ಲಿದ್ದೇನೆ ಮೇಡಮ್ ದಿನ ವಾಶ್ ಮಾಡ್ಬೇಕಾ ಫೇಸು ಫೇಸ್ ವಾಶ್ ಮಾಡಬೇಕಾ ಮನು ನೋಡ ಮನು ನಮ್ಮ ಜೊತೆ ಯೋಗಿ ಸರ್ ನೋಡಿ ಇಲ್ಲಿ ಹೆಂಗಾಗಿದೆ ಹ್ಮೋ ಹಾಂ ಇಲ್ಲಿ ತಗಲೀಪುರ ಎಲ್ಲ ಹೊರಗಡೆ ಎಲ್ಲ ಊರು ಇದೇ ಊರು ಇರೋರು ಎಲ್ಲ ಇಲ್ಲೇ ಬಂದ್ರೆ ಆಚೆ ಇದಾರೆ

ಸೈಡ್ಗೆ ಎಳಕತ್ತ ಅದಕ್ಕೆ ಅಲ್ಲಿ ಇರೋರು ಹಾ ಅವ್ರ ಅಕ್ಕ ಅವರು ಇವರು ಅಕ್ಕ ತಂಗಿರೇನೋ ಬಂದರು ಅಣ್ಣ ಬಿಡ್ರಣ ಇವನು ಹಿಂಗೆನ ಇವನು ಅಂದ್ಬಿಟ್ಟು ಹೋಗ್ರಣ ಅಂದರು ನೀನು ಹಿಂಗೆಲ್ಲ ಮಾಡ್ತೀಯ ಅಂದ್ಬಿಟ್ಟು ಒಂದು ಇದು ಮಾಡಿದ್ರು ಅದಕ್ಕೆ ಇವರು ಪಕ್ಕದಲ್ಲಿರೋ ಎಲ್ಲ ಬಂದು ಸೇರ್ಕೊಂಡು ಗಲಾಟೆ ಮಾಡಿದ್ದರು ಎಲ್ಲ ಅವ್ರೆ ಹಾಂ ಎಲ್ಲ ಇಲ್ಲೇ ಅವರೇ ಎಲ್ಲ ಲೋಕಲ್ನವ್ರೆ ಎಲ್ಲ ವೀಡಿಯೋ ಇಲ್ಲ ಎಲ್ಲ ಎಲ್ಲ ಅಲ್ಲಿ ಸ್ಟೇಷನ್ ಹತ್ರವ್ರೆ ಸ್ಟೇಷನ್ನಿಂದ ಊರಲ್ಲವ್ರೆಲ್ಲ ವೀಡಿಯೋ ಇದೆ ವೀಡಿಯೋ ಇದೆ ವೀಡಿಯೋ ಇದೆ ವೀಡಿಯೋ ಇದೆ ನೋಡಿ ಕಳಿಸ್ತೀನಿ ನೋಡಿ ಕಳಿಸ್ತೀನಿ ನೋಡಿ ಹಾಂ

ಆಫ್ ಆಫ್ ಮಾಡಲಾ ಆ ಥರ ಆಫ್ ಮಾಡ್ಲೈತೆ ಅವಳು ಮಾತಾಡ್ತಿದ್ದೆ ಹೇಳಿ ಏನಾಗಿಲ್ಲ ಅಂತ ಆಫ್ ಮಾಡಲಾ ಹ್ಞೂ ಆಫ್ ಮಾಡಲಾ ರಚನಾ ಕೊಟ್ಟು ಫೋನ್ ಕೊಡ್ತೀನಿ ಹಲೋ ಹಲೋ ಹಾಂ ಹ್ಞೂ இதுவிடுடன் சொதனேயுதே தலக்காய் அக்காய் வரையுதே அல்லாம் அக்காயில் அக்காயில் அக்காவிட்டியும்